ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ತುಂಬ ಜನ ತುಂಬ ದಿನದಿಂದ ವೇಟ್ ಗೇನ್ ಪೌಡ್ರನ್ನ ಹೇಗೆ ಪ್ರಿಪೇರ್ ಮಾಡ್ತೀರಾ, ಹಾಗೆ ಗಂಜಿನ ಹೇಗೆ ಮಾಡಿ ಮಕ್ಕಳಿಗೆ ಕೊಡಬೇಕು ಅಂತ ಕೇಳ್ತಾ ಇದ್ರಿ. ಇವತ್ತು ಗಂಜಿನ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ವೇಟ್ ಗೇನ್ ಪೌಡ್ರಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋಬೋದು ಅನ್ನೋದನ್ನು ಕೂಡ ಡೀಟೇಲಾಗಿ ತೋರಿಸಿದ್ದೀನಿ ನೋಡಿ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೂ ನಮ್ಮಲ್ಲಿ ಸಿಗುವಂಥ ಪ್ರತಿಯೊಂದು ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೋಬೋದು ಅಥವಾ ಡೀಟೇಲ್ ತಿಳ್ಕೊಬೋದು. ಈ ಒಂದು ವೇಟ್ ಗೇನ್ ಪೌಡ್ರ್ ಬೇಕಿದ್ರೂ ನೀವು ಈ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಆರ್ಡ್ರನ್ನ ಮಾಡ್ಕೋಬೋದು. ಸ್ನೇಹಿತರೆ, ಇವತ್ತು ಪಾಪುಗೆ ಯಾವ ರೀತಿಯಲ್ಲಿ ಗಂಜಿನ ಮಾಡಿ ಕೊಡ್ಬೋದು, ನಮ್ಮ ವೇಟ್ ಗೇನ್ ಪೌಡ್ರಿಂದ ಯಾವ ರೀತಿಯಲ್ಲಿ ಗಂಜಿನ ಪ್ರಿಪೇರ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಸ್ಪೂನಷ್ಟು ನಮ್ಮ ವೇಟ್ ಗೇನ್ ಪೌಡ್ರನ್ನ ತೊಗೊಂಡಿದ್ದೀನಿ. ಹೆಲ್ತ್ ಹೆಲ್ತ್ ಮಿಕ್ಸ್ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು, ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಸಕ್ಕರೆನೂ ಕೂಡ ಹಾಕೋಬೋದು. ಸಕ್ಕರೆಗಿಂತ ಬೆಲ್ಲ ತುಂಬ ಉತ್ತಮ ಅಂದ್ಕೊಳ್ತೀನಿ ಮಕ್ಕಳಿಗೆ ಕೊಡೋದ್ರಿಂದ. ಮಕ್ಕಳಿಗಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಗಂಜಿನ ನೀವು ಬೆಡ್ ಪೇಷಂಟ್ ಇದ್ದರೆ ಅಥವಾ ಬಿ ಪಿ ಶುಗರ್ ಇರೋ ಇದು ಮನೇಲಿದ್ದರೆ ಅವರಿಗೆ ತುಂಬ ಬರೀ ರೊಟ್ಟಿ ಊಟಗಳನ್ನ ತಿಂದು ಬೇಜಾರಾಗಿರೋರು ಈ ರೀತಿ ಗಂಜಿ ಮಿಕ್ಸನ್ನ ಬ್ರೇಕ್ಫಾಸ್ಟಿಗಾದರೂ ತೊಗೋಬೋದು ಅಥವಾ ನೈಟ್ ಡಿನ್ನರ್ಗಾದರೂ ತೊಗೋಬೋದು. ಅಥವಾ ತುಂಬ ನಿಶಕ್ತಿ ಇರೋರು, ತುಂಬ ಸಣ್ಣ ಇರ್ತಾರಲ್ಲ, ಅಥವಾ ಕಾಲೇಜ್ಗೆ ಹೋಗೋ ಮಕ್ಕಳಿಗಿದ್ರೂ ಈ ರೀತಿ ತೆಳ್ಳಗೆ ಗಂಜಿ ರೀತಿಯಲ್ಲಿ ಮಾಡಿಕೊಂಡು ಕುಡಿಯೋದ್ರಿಂದ ನಿಶಕ್ತಿ ಅನ್ನೋದು ಇರೋದಿಲ್ಲ. ಹಾಗೆ ಬೆಳವಣಿಗೆಗೂ ಕೂಡ ತುಂಬ ಒಳ್ಳೆಯದು. ಮತ್ತು ಎಲ್ಲ ಥರ ಕಾಳುಗಳನ್ನು ಬಳಸಿರೋದ್ರಿಂದ ಪ್ರೋಟೀನ್ ಅನ್ನೋದು ಬಾಡಿನಲ್ಲಿ ಸೇರಿಕೊಳ್ಳುತ್ತೆ. ಕಾಳುಗಳು ತಿನ್ನಲ್ಲ, ತುಂಬ ಹೆಲ್ದಿಯಾಗಿರೋ ಫುಡ್ಗಳನ್ನ ತಿಂತಾ ಇಲ್ಲ ಅನ್ನೋರು ಈ ಒಂದು ಗಂಜಿ ಮಿಕ್ಸನ್ನು ಉಪಯೋಗಿಸ್ಬೋದು. ಇವತ್ತು ನೋಡಿ, ನಾನು ಈ ಒಂದು ಗಂಜಿ ಮಿಕ್ಸ್ ಎರಡು ಸ್ಪೂನ್ ತೊಗೊಂಡಿದ್ದೆ. ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಂಟು ಇಲ್ಲದೇ ಇರೋ ರೀತಿಯಲ್ಲಿ ಬಿಡಿಸ್ಕೊಂಡಿದ್ದೀನಿ. ಹಾಗೆ ಇವಾಗ ಸ್ವಲ್ಪ ಹಾಲನ್ನು ಹಾಕ್ಕೊಂಡಿದ್ದೀನಿ. ಗಂಟೆಲ್ಲ ಬಿಡಿಸಿದ್ದಾದಮೇಲೆ ಹಾಲನ್ನು ಹಾಕಿದ್ದೀನಿ. ನೀವು ಬರೀ ನೀರಲ್ಲಿ ಕೂಡ ಈ ಗಂಜಿನ ಮಾಡ್ಕೋಬೋದು ಅಥವಾ ಹಾಲಲ್ಲಿ ಕೂಡ ಮಾಡ್ಕೋಬೋದು, ನಿಮ್ಮಿಷ್ಟ. ನಿಮಗೆ ಹಾಲು ಇಷ್ಟ ಇಲ್ಲ ಅಂದರೆ ನೀರಲ್ಲೂ ಕೂಡ ಮಾಡ್ಕೋಬೋದು. ಮಕ್ಕಳಿಗೆ ಕೊಡೋದ್ರಿಂದ ಹಾಲಲ್ಲಿ ಮಾಡೋದ್ರಿಂದ ತುಂಬ ಉತ್ತಮ. ತುಂಬ ವಯಸ್ಸಾಗಿದೆ, ಬಿ ಪಿ ಶುಗರ್ ಇದೆ, ಏನಾದರೂ ಹೆಲ್ದಿಯಾಗಿ ಕೊಡಬೇಕು ಅಂದರೆ ಈ ಒಂದು ಗಂಜಿ ಮಿಕ್ಸನ್ನು ಮಾಡಿ ಕೊಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ತುಂಬ ಬೆಡ್ ಪೇಷಂಟ್ ಇರ್ತಾರೆ, ಡೈಲಿ ರೈಸ್ ಊಟ ಮಾಡೋಕ್ಕೆ ಇಷ್ಟಪಡಲ್ಲ ಅನ್ನೋರು ಈ ರೀತಿ ಗಂಜಿನ ಮಾಡಿ ಕೊಡ್ಬೋದು. ಜೀರ್ಣಕ್ರಿಯೆಯೂ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿ ಬಂದರೆ ಸಾಕು. ಯಾಕಂದರೆ ಇದನ್ನು ನಾವು ಹುರಿದು ರೆಡಿ ಮಾಡಿರೋದ್ರಿಂದ ತುಂಬ ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಚೆನ್ನಾಗಿ ಬೆಂದಿರುತ್ತೆ ಆಲ್ರೆಡಿ. ಇದನ್ನು ಹಾಲಲ್ಲಿ ಹಾಕಿ ಒಂದು ಕುದಿ ಕುದಿಸೋದ್ರಿಂದ ತುಂಬ ಗಟ್ಟಿಯಾಗಿ ಬರುತ್ತೆ. ತುಂಬ ತೆಳ್ಳಗೆ ಬೇಕು, ಗ್ಲಾಸಲ್ಲಿ ಹಾಕಿ ಕುಡಿಯೋ ರೀತಿಯಲ್ಲಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಲು ಅಥವಾ ನೀರನ್ನು ಬೆರೆಸ್ಕೋಬೋದು.
ಮಕ್ಕಳಿಗೆ ಕೊಡೋದ್ರಿಂದ ಸ್ಪೂನಲ್ಲಿ ತಿನ್ನಿಸೋದಕ್ಕೆ ಸ್ವಲ್ಪ ತಿಕ್ಕಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ತಾಯಿದ್ದೀನಿ. ಸಾಕು, ಇಷ್ಟು ಕುದಿ ಬಂದಿದೆ ಸಾಕು. ಇವಾಗ ತಣ್ಣಗೆ ಮಾಡಿಕೊಂಡು ಪಾಪುಗೆ ತಿನ್ನಿಸಿದರೆ ಆಯಿತು. ಯಾವ ರೀತಿ ತಿನ್ನಿಸ್ಬೋದು ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಈ ಒಂದು ಗಂಜಿ ಮಿಕ್ಸಿಂದ ಮಕ್ಕಳಿಗೆ ಬೆಳವಣಿಗೆಗೆ ಸಹಾಯ ಆಗುತ್ತೆ. ಜೊತೆಗೆ ಅವರು ದಷ್ಟಪುಷ್ಟವಾಗಿ ಬೆಳೆಯೋದಷ್ಟೇ ಅಲ್ಲದಿರ ಅವ್ರಿಗೆ ಬೇಕಾಗಿರುವಂಥ ಪ್ರೋಟೀನ್ ಎಲ್ಲನೂ ಸಿಗುತ್ತೆ. ಮಕ್ಕಳಿಗೆಲ್ಲ ಕಾಳುಗಳು ತಿನ್ನಿಸೋದು ಅಷ್ಟು ಸುಲಭದ ಮಾತಲ್ಲ. ಎರಡು ವರ್ಷ ಮೇಲ್ಪಟ್ಟು ಮಕ್ಕಳಿಗೆ ಕಾಳುಗಳನ್ನು ಪಲ್ಯಗಳ ರೀತಿಯಲ್ಲಿ ಮಾಡಿ ಕೊಟ್ಟರೆ ತಿಂತಾರೆ. ಅದಕ್ಕಿಂತ ಮುಂಚೆ ಇರೋ ಮಕ್ಕಳಿಗೆಲ್ಲ ಈ ರೀತಿಯಲ್ಲಿ ಗಂಜಿ ಮಾಡಿ ಕೊಡೋದ್ರಿಂದ ಅವರು ಕಾಳುಗಳನ್ನು ತಿಂದ ಹಾಗೇನೂ ಆಗುತ್ತೆ, ಪ್ರೋಟೀನ್ ಕೂಡ ಸಿಗುತ್ತೆ, ಆರೋಗ್ಯಕ್ಕೂ ತುಂಬ ಉತ್ತಮ. ಸ್ನೇಹಿತರೆ, ನಮ್ಮಲ್ಲಿ ಮಕ್ಕಳಿಗೆ ಬೇಕಾಗಿರುವಂಥ ಮಸಾಜ್ ಆಯಿಲ್ ಇರ್ಬೋದು, ಸ್ಕಿನ್ ವೈಟ್ನಿಂಗ್ ಆಯಿಲ್ ಇರ್ಬೋದು, ಸೋಪು, ಹಾಗೆ ದೊಡ್ಡವರಿಗೆ ಲಿಪ್ ಬಾಮು, ಸೋಪು, ಕ್ರೀಮು ಎಲ್ಲನೂ ಕೂಡ ಅವೈಲೇಬಲ್ ಇದೆ. ಎಲ್ಲನೂ ಹೋಮ್ ಮೇಡ್ ಪ್ರಾಡಕ್ಟು. ನಿಮಗೇನಾದರೂ ನಮ್ಮ ಪ್ರಾಡಕ್ಟ್ ಬೇಕಿದ್ದಲ್ಲಿ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೋಬೋದು. ನೋಡಿ, ಪ್ರತಿ ವಾರವೂ ಈ ಒಂದು ಹೆಲ್ತ್ ಮಿಕ್ಸ್ ಪೇ ಪೌಡರ್ನ ಪ್ರಿಪೇರ್ ಮಾಡಿ ಸೇಲ್ ಮಾಡ್ತಾಯಿದ್ವಿ. ನಿಮಗೂ ಬೇಕಿದ್ದರೆ ಆರ್ಡ್ರ್ ಮಾಡಿ ಹಾಗೆ ಬುಕ್ ಮಾಡ್ಕೋಬೋದು. ಮಕ್ಕಳಿಗಷ್ಟೇ ಅಲ್ಲ, ಆಫೀಸ್ಗೆ ಹೋಗೋ ಹೆಂಗಸ್ರಿಗೂ ಕೂಡ ಅಥವಾ ಗಂಡಸರಿಗೆ ತುಂಬ ಹೆಲ್ದಿಯಾಗಿ ಏನಾದರೂ ಒಂದು ಡ್ರಿಂಕ್ ಬೇಕು ಅಂದರೆ ಈ ಒಂದು ಹೆಲ್ತ್ ಮಿಕ್ಸನ್ನು ಗಂಜಿ ರೀತಿಯಲ್ಲಿ ಮಾಡಿ ಕುಡಿಬೋದು. ಇವತ್ತು ನಾನು ಇದನ್ನು ಪ್ರಿಪೇರ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸಿದ್ದೀನಿ. ನೋಡಿ, ರಾಗಿನ ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಅದು ನಿಮ್ಮ ಪ್ರಮಾಣ, ನೀವು ಎಷ್ಟು ಕೆ ಜಿಗೆ ಮಾಡ್ತೀರಾ ಅನ್ನೋದ್ರ ಮೇಲೆ ಪ್ರತಿಯೊಂದು ಕಾಳುಗಳನ್ನು ತೊಗೋಬೇಕಾಗತ್ತೆ. ಇವಾಗ ರಾಗಿ ಒಂದು ಅರ್ಧ ಕೆ ಜಿ ತೊಗೋತೀರಾ ಅಂದರೆ ಕಾಳುಗಳನ್ನು ಅದೇ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಕಮ್ಮಿಯಲ್ಲೇ ಇರಬೇಕು. ಇವಾಗ ನೆಕ್ಸ್ಟು ರಾಗಿನ ಹುರಿದಿದ್ದಾದಮೇಲೆ ಬೇಳೆಗಳನ್ನು ತೊಗೊಂಡಿದ್ದೀನಿ. ಹೆಸರು ಬೇಳೆ, ಉದ್ದಿನಬೇಳೆ, ತೂರ್ ದಾಲು, ಮಸೂರು ದಾಲು, ಕಡಲೆಬೇಳೆ ಇದೆಲ್ಲನೂ ತೊಗೊಂಡು ಮಿಕ್ಸ್ ಆಗಿ ತೊಗೊಂಡಿದ್ದೀನಿ. ಎಲ್ಲನೂ ಸೇರಿ ಒಂದೇ ಸತಿ ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚಿಟಪಟ ಅನ್ನೋ ತನಕನೂ ಹುರ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇಟ್ಟು ಹುರಿದ್ರೇ ಚೆನ್ನಾಗಿ ಹುರಿಯುತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಟರೆ ತುಂಬ ಕಪ್ಪಗಾಗ್ಬಿಡುತ್ತೆ, ಹಾಗೆ ಸೀದೋಗಿರೋ ಸ್ಮೆಲ್ ಥರ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ನೆಕ್ಸ್ಟ್ ಸ್ನೇಹಿತರೆ, ನಾನಿಲ್ಲಿ ಗೋಧಿನ ತೊಗೊಂಡಿದ್ದೀನಿ. ಗೋಧಿ ಕೂಡ ಅಷ್ಟೇ ಮಕ್ಕಳ ಬೆಳವಣಿಗೆಗೆ ತುಂಬ ಹೆಲ್ಪ್ ಮಾಡುತ್ತೆ. ಬರೀ ಗೋಧಿನ ಹುರಿದು ಬಿಟ್ಟು ನುಚ್ಚು ರೀತಿಯಲ್ಲಿ ಮಾಡಿ ಅದನ್ನು ಗಂಜಿಯಾಗಿ ಮಾಡಿ ಕೊಡ್ತಾರೆ ಮಕ್ಕಳಿಗೆ. ಬೆಲ್ಲದ ಜೊತೆ ಗೋಧಿ ಮತ್ತು ಮೆಂತ್ಯ ಕಾಳುಗಳನ್ನು ಕೂಡ ಹಾಕಿ ಕೊಡ್ತಾರೆ. ಹಾಗೆ ಈ ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳಿಗೆ ಗೋಧಿ ಮೆಂತ್ಯ ಕಾಳನ್ನು ಸಮವಾಗಿ ಹುರಿದು ಬಿಟ್ಟು ಅದನ್ನು ಗಂಜಿ ರೀತಿಯಲ್ಲಿ ಮಾಡಿ ಬೆಲ್ಲ ಹಾಕಿ ಕೊಡ್ತಾರೆ. ತುಂಬ ಚೆನ್ನಾಗಿ ಮೈ ಕಟ್ಟುತ್ತೆ ಅನ್ನೋದಕ್ಕೋಸ್ಕರ ಗೋಧಿ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದು ಕೂಡ ಅಷ್ಟೇ ಲೋ ಫ್ಲೇಮಲ್ಲಿ ಕೆಂಪಗಾಗಿ ಚಿಟ್ಪಟ ಅಂತ ಸೌಂಡ್ ಬರೋ ತನಕನೂ ಇದನ್ನು ಹುರ್ಕೋಬೇಕಾಗತ್ತೆ. ನಂತರ ಇಲ್ಲಿ ಕಾಳುಗಳನ್ನು ತೊಗೊಂಡಿದ್ದೀನಿ ನೋಡಿ. ಹೆಸರು ಕಾಳು, ಹುರುಳಿಕಾಳು, ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ಪ್ರತಿಯೊಂದು ಕಾಳುಗಳು ಅಷ್ಟೇ, ಕಾಳುಗಳಲ್ಲಿ ನಿಮ್ಗೆ ಯಾವುದು ನೀವು ಅಂದರೆ ದಿನನಿತ್ಯ ಊಟಕ್ಕೆಲ್ಲ ಉಪಯೋಗಿಸ್ತಿರಲ್ಲ, ಎಲ್ಲ ಥರ ಕಾಳುಗಳನ್ನು ಹಾಕೋಬೋದು. ಇದರಲ್ಲಿ ಏನಾದರೂ ಸ್ಕಿಪ್ ಆಗಿದ್ರೂ ಕೂಡ ನಿಮಗೇನಾದರೂ ಎಕ್ಸ್ಟ್ರಾ ಕಾಳುಗಳು ಇದ್ದರೆ, ಮನೆಯಲ್ಲಿ ಬೆಳೆದಿರೋವಂಥದ್ದಾಗಿರ್ಬೋದು ಅಥವಾ ಅಂಗಡಿಯಲ್ಲಿ ತಂದಿರುವಂಥದ್ದಾಗಿರ್ಬೋದು, ಹೆಲ್ದಿಯಾಗಿರೋ ಯಾವ್ದಾದ್ರು ಕಾಳುಗಳಿದ್ದರೆ ಎಲ್ಲನೂ ಹಾಕೋಬೋದು. ಇಲ್ಲಿ ಜೋಳನ ತೊಗೊಂಡಿದ್ದೀನಿ, ಚಿಕ್ಕ ಜೋಳ, ಮುಸ್ಕಿನ ಜೋಳ ಅಂತೀವಲ್ವ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ಅಷ್ಟೇ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ತುಂಬ ವೀಡಿಯೋ ತುಂಬ ಲಾಂಗ್ ಆಗುತ್ತೆ ಅನ್ನೋಕ್ಕೋಸ್ಕರ ಸೊ ಒಂದಿಷ್ಟು ಕಾಳುಗಳನ್ನು ಹುರಿದಿರೋದನ್ನು ಸ್ಕಿಪ್ ಆಗಿದೆ ಕೂಡ, ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಇವಾಗ ಕಡಲೆಕಾಳನ್ನು ಹಾಕ್ಕೊಂಡಿದ್ದೀನಿ. ಕಡಲೆ ಬೇಳೆ ತುಂಬ ಇದ್ದರೆ ಕಡಲೆ ಬೇಳೆನೇ ಹಾಕ್ಕೊಳ್ಳಿ, ಕಡಲೆ ಕಾಳನ್ನು ಸ್ಕಿಪ್ ಮಾಡಿದ್ರೂ ಪರವಾಗಿಲ್ಲ. ಅಥವಾ ಕಡಲೆ ಬೇಳೆ ಇಲ್ಲ ಕಡಲೆ ಕಾಳಿದೆ ಅಂದರೆ ಅದನ್ನು ಕೂಡ ಹಾಕ್ಕೋಬೋದು. ಯಾವ್ದಾದ್ರು ಒಂದು ಸ್ಕಿಪ್ ಆದರೂ ಪರವಾಗಿಲ್ಲ. ನಾನು ತೋರಿಸಿರುವಷ್ಟನ್ನೇ ಹಾಕಬೇಕು, ಇಲ್ಲ ಬೇರೆ ಯಾವ್ದಾದ್ರು ಹಾಕಬಾರ್ದು ಅನ್ನೋ ಆ ಥರ ಇಲ್ಲ. ನಿಮ್ಗೆ ಏನಾದರೂ ಒಳ್ಳೆ ಧಾನ್ಯಗಳು ಸಿಕ್ಕಿದರೆ ಎಲ್ಲನೂ ಸೇರಿಸ್ಕೊಳ್ಳಿ, ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ ಧಾನ್ಯಗಳನ್ನು. ಇವಾಗ ಕಡಲೆ ಬೇಳೆ ಆಯಿತು. ಇವಾಗ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಇದು ಮೋಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ, ಹೊಟ್ಟೆ ಎಲ್ಲ ಕಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಮೋಷನ್ಗಳನ್ನ ಮಾಡ್ತಾರೆ ಮಕ್ಕಳು. ಮೋಷನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಕಡಲೆ ಬೀಜ. ನಂತರ ನಾನು ಅಕ್ಕಿನ ತೊಗೊಂಡಿದ್ದೀನಿ. ಇದು ಬ್ರೌನ್ ರೈಸ್, ಕೇರಳ ರೈಸ್ ಅಂತೀವಲ್ಲ ಅದು. ಇದರಲ್ಲಿ ಕೂಡ ತುಂಬ ವೆರೈಟಿ ಇದೆ. ತುಂಬ ಕೆಂಪಗಿರೋದು ಕೂಡ ಇರುತ್ತೆ, ಸ್ವಲ್ಪ ವೈಟ್ ಆಗಿರೋದು ಇರುತ್ತೆ, ಅಥವಾ ಊಟಕ್ಕೆ ಉಪಯೋಗಿಸೋ ಅಕ್ಕಿನೂ ಕೂಡ ಹಾಕ್ಕೋಬೋದು. ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ರೀತಿ ಅಕ್ಕಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ರೀತಿಯಲ್ಲಿ ಅಕ್ಕಿ ಸಿಗುತ್ತೆ ಅದನ್ನು ಹಾಕ್ಕೋಬೋದು. ಕೆಂಪು ರೈಸಲ್ಲೂ ಎರಡು ಮೂರು ಥರ ಇದೆ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ಇವಾಗ ಇದು ಊಟಕ್ಕೆ ಹಾಕುವಂಥ ಸೋನಾ ಮಸೂರಿ ರೈಸು, ಇದನ್ನು ಕೂಡ ಹಾಕ್ಕೊಳ್ಳಿ. ಸೇಮ್ ಎಲ್ಲನೂ ಒಂದೇ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳಿ. ರಾಗಿ ಮಾತ್ರ ಸ್ವಲ್ಪ ಜಾಸ್ತಿ ತೊಗೋಬೇಕಾಗತ್ತೆ. ನಿಮಗೆ ಈ ಒಂದು ಐಟಮ್ಗಳು ಸಿಗಲ್ಲ, ತುಂಬ ಕಷ್ಟ ಆಗುತ್ತೆ, ನೀವೇ ಪ್ರಿಪೇರ್ ಮಾಡಿಕೊಡಿ ಅಂದರೆ ನಮ್ಮಲ್ಲಿ ಯಾವಾಗಲೂ ಈ ಒಂದು ಹೆಲ್ತ್ ಮಿಕ್ಸ್ ಪೌಡ್ರು ಪ್ರಿಪೇರ್ ಮಾಡಿರೋದೇ ಇರುತ್ತೆ. ಎಲ್ಲ ಥರ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕಿ ಮಾಡ್ತೀವಿ. ಆರ್ಡ್ರ್ ಮಾಡೋದಕ್ಕೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೋಬೋದು. ಎಲ್ಲ ಥರ ಡ್ರೈ ಫ್ರೂಟ್ಸ್ನ ಹಾಕೋದ್ರಿಂದ ಮಕ್ಕಳಿಗೆ ತುಂಬ ಬುದ್ಧಿಶಕ್ತಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಸ್ಕಿನ್ ಟೋನ್ ಕೂಡ ಚೇಂಜ್ ಆಗುತ್ತೆ. ಮಕ್ಕಳು ತುಂಬ ಕಪ್ಪಗಿದ್ರೂ ತುಂಬ ಚೆನ್ನಾಗಿ ಕಲರ್ ಬರ್ತಾರೆ. ಇಲ್ಲಿ ಗೋಡಂಬಿ, ದ್ರಾಕ್ಷಿ ದ್ರಾಕ್ಷಿ ಹಾಕಿಲ್ಲ, ಗೋಡಂಬಿ, ಬಾದಾಮಿ, ವಾಲ್ನಟು ಅದೆಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ ಜೀರ್ಣಕ್ರಿಯೆಗೆ ಸೋಂಪು, ಜೀರಿಗೆ, ಕಾಳುಮೆಣಸು ಅದನ್ನು ಕೂಡ ಹಾಕ್ಕೋಬೇಕು. ನಂತರ ನಾನು ಪಿಸ್ತಾನ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಸೋಂಪು ಅಂದರೆ ಬಡೆ ಸೊಪ್ಪು ಅಂತೀವಲ್ಲ ಅದು. ಮತ್ತೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದು ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವರು ಕೂಡ ಆರಾಮಾಗಿ ಸೇವಿಸ್ಬೋದು. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಚಿಕ್ಕವರಿದ್ದಾಗ ನಾವೆಲ್ಲ ಈ ನವಧಾನ್ಯ ಪುಡಿಗಳನ್ನು ಹೇಗೆ ತೊಗೊಳ್ತಿದ್ವಲ್ಲ ಅದೇ ರೀತಿ ಇರುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ, ಹೆಂಗಸರಿಗೆ, ಆಫೀಸಿಗೆ ಹೋಗೋರಿಗೆ ಯಾರು ಬೇಕಾದರೂ ಇದನ್ನು ತೊಗೋಬೋದು. ನಾನು ಕೊನೆಯದಾಗಿ ಸ್ವಲ್ಪ ಏಲಕ್ಕಿ ಮತ್ತು ಕೇಸರಿನ ಹಾಕ್ಕೊಂಡಿದ್ದೀನಿ. ಇದು ಇದ್ದರೆ ಹಾಕ್ಕೊಳ್ಳಿ ಕೇಸರಿ, ಇಲ್ಲ ಅಂದರೂ ಪರವಾಗಿಲ್ಲ. ಇವಾಗ ನಾನು ಏಲಕ್ಕಿ ಏನಕ್ಕಂದರೆ ಫ್ಲೇವರ್ಗೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕ್ಕೋಬೇಡಿ, ತುಂಬ ಸ್ಮೆಲ್ ಅನಿಸುತ್ತೆ, ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗಿರಣಿಗೆ ಕೊಟ್ಟು ಪುಡಿ ಮಾಡಿಸಿ ತರುವಂಥದ್ದು.
ವಿಡಿಯೋ ತುಂಬ ಲಾಂಗ್ ಆಗೋಕ್ಕೋಸ್ಕರ ನಾನು ಒಂದಿಷ್ಟು ಕಾಳುಗಳನ್ನು ಹುರಿದಿರೋದನ್ನು ಸ್ಕಿಪ್ ಮಾಡಿದ್ದೀನಿ. ಹಾಗೆ ನಿಮಗೆ ಸಿಗುವಂಥ ಕಾಳುಗಳನ್ನು ಸೇರಿಸ್ಕೊಂಡು ನೀವು ಕೂಡ ಪುಡಿ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾನು ವಸಂಬು ಅಥವಾ ಬಜೆ ಬೇರು ಅಂತೀವಲ್ಲ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಣಶುಂಠಿನೂ ಕೂಡ ಸೇರಿಸಿದ್ದೀನಿ, ಅದು ಕೂಡ ಮಿಸ್ ಆಗಿದೆ. ಅದೆಲ್ಲನೂ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ಳಿ. ನಿಮ್ಮಿಂದ ಸಾಧ್ಯ ಆದರೆ, ಆಗಿಲ್ಲ ಅಂದರೆ ನಮ್ಮಲ್ಲಿ ಆರ್ಡ್ರ್ ಮಾಡ್ಕೋಬೋದು. ಇದನ್ನು ಇವಾಗ ಗಿರಣಿಗೆ ಕೊಟ್ಟು ಪುಡಿ ಮಾಡಿಸಿ ತರ್ತಾ ಇದ್ದೀನಿ. ನೈಸಾಗಿ ಪುಡಿ ಮಾಡಿಕೊಂಡ್ರೆ ಮಕ್ಕಳಿಗೆ ಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಂಬ ನೈಸಾಗಿ ಪುಡಿ ಮಾಡಿಸಿ ತಂದಿದ್ದೀನಿ. ಇದನ್ನು ಇವಾಗ ಕಸ್ಟಮರ್ ಆರ್ಡ್ರ್ ಇರೋದ್ರಿಂದ ಮಾಡಿಸಿರುವಂಥದ್ದು. ನಿಮಗೂ ಕೂಡ ಇದು ಬೇಕಿದ್ರೆ ಆರ್ಡ್ರ್ ಮಾಡ್ಕೊಳ್ಳಿ. ಅಷ್ಟೇ ಸ್ನೇಹಿತರೆ, ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.